Hi friends, welcome to my channel G K Pariniti. ಇಂದಿನ ಭಾಗದಲ್ಲಿ ಕರ್ನಾಟಕದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಪ್ರಾಣಿಧಾಮಗಳು. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ನಾಗರಹೊಳೆ, ಕೊಡಗು ಜಿಲ್ಲೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ನಗರ. ದಾಂಡೇಲಿ ವನ್ಯಪ್ರಾಣಿಧಾಮ ಉತ್ತರ ಕನ್ನಡ. ಬಿಳಿಗಿರಿ ರಂಗನಸ್ವಾಮಿ ದೇವಸ್ಥಾನ ವನ್ಯಪ್ರಾಣಿಧಾಮ ಚಾಮರಾಜನಗರ. ಭದ್ರಾ ವನ್ಯಪ್ರಾಣಿಧಾಮ ಚಿಕ್ಕಮಗಳೂರು. ನುಗು ವನ್ಯಪ್ರಾಣಿಧಾಮ ಮೈಸೂರು. ಆದಿಚುಂಚನಗಿರಿ ನವಿಲುಧಾಮ ಮಂಡ್ಯ. ಮೇಲುಕೋಟೆ ದೇವಸ್ಥಾನ ವನ್ಯಪ್ರಾಣಿಧಾಮ ಮಂಡ್ಯ. ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರು. ಶರಾವತಿ ತಪ್ಪಲು ವನ್ಯಪ್ರಾಣಿಧಾಮ ಶಿವಮೊಗ್ಗ. ಶೆಟ್ಟಿಹಳ್ಳಿ ವನ್ಯಪ್ರಾಣಿಧಾಮ ಶಿವಮೊಗ್ಗ. ಗುಡವಿ ಪಕ್ಷಿಧಾಮ ಶಿವಮೊಗ್ಗ. ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ. ಮೂಕಾಂಬಿಕಾ ವನ್ಯಪ್ರಾಣಿಧಾಮ ದಕ್ಷಿಣ ಕನ್ನಡ. ಸೋಮೇಶ್ವರ ವನ್ಯಪ್ರಾಣಿಧಾಮ ದಕ್ಷಿಣ ಕನ್ನಡ. ಬ್ರಹ್ಮಗಿರಿ ವನ್ಯಪ್ರಾಣಿಧಾಮ ಕೊಡಗು. ತಲಕಾವೇರಿ ವನ್ಯಪ್ರಾಣಿಧಾಮ ಕೊಡಗು.
ರಾಣಿಬೆನ್ನೂರು ವನ್ಯಪ್ರಾಣಿಧಾಮ, ಹಾವೇರಿ. ಘಟಪ್ರಭಾ ಪಕ್ಷಿಧಾಮ, ಬೆಳಗಾವಿ. ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ, ಮಂಡ್ಯ. Thanks for watching.